ಇವತ್ತು ಯಾರೋ ಒಬ್ರು ಮೆಸೇಜ್ ಹಾಕಿದ್ದಾರೆ, ಪುಷ್ಪ ಅವರು, ಪ್ರೋಟೀನ್ ಯೂರಿಯಾ ಅಂತ. ಅಂದ್ರೆ ನಿಮ್ಮ ಯೂರಿನ್ ಅಲ್ಲಿ ಪ್ರೋಟೀನ್ ಹೋಗ್ತಾ ಇದೆ ಅಂತ. ಅದರ ಅರ್ಥ ಏನು? ನಿಮ್ಮ ದೇಹದ ಮಸಲ್ಸ್ ಲಾಸ್ ಆಗ್ತಾ ಇದ್ರ ನೀವು. ಪ್ರೋಟೀನ್ ಡೈಜೆಸ್ಟ್ ಆದಾಗ ಬರ್ತಕ್ಕಂಥ ಯೂರಿಕ್ ಆಸಿಡ್, ನಿಮ್ಮ ಪ್ರೋಟೀನ್ ನಲ್ಲಿ ಯೂರಿನ್ ಅಲ್ಲಿ ಪ್ರೋಟೀನ್ ಹೋಗೋದು ಅವೆಲ್ಲ ಯಾವಾಗ ಆಗುತ್ತೆ ಅಂದ್ರೆ, ನಿಮ್ಮ ದೇಹದಲ್ಲಿ ಪ್ರೋಟೀನ್ ಜೀರ್ಣ ಆಗ್ಬೇಕಂದ್ರೆ ನೀರ್ ಬೇಕು. ಆ ನೀರು ಕುಡ್ದಿದ್ದ ನೀರು ಮೈ ದಕ್ಕಬೇಕಂದ್ರೆ ಬಿಸಿಲ್ಬೇಕು, ಬಿಸಿ ಬೇಕು. ಇವತ್ತು ನಾನು ಬೆಳಿಗ್ಗೆ ಒಂದು 8:30ಗೆ ತೆಂಗಿನ ತೋಟಕ್ಕೆ ನೀರ್ ಕಟ್ಟಕ್ ಹೋಗಿದ್ದೆ, 12 ಗಂಟೆಗೆ ವಾಪಸ್ ಬಂದೆ. ಬಂದು ಫಸ್ಟ್ ಅಡಿಗೆ ಮನೆಗೆ ಹೋದೆ. ನನ್ನ ಹೆಂಡತಿ ಕಾಲ್ ತೊಳೆದಿಲ್ಲ ಹಂಗೆ ಹಿಂಗೆ ಅಂತ ಬೈದ್ಲು. ದಾವರ ಬಾಯಾರಿಕೆ ಘಟ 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 ಅಂತ ಒಂದ್ ಚೊಂಬ್ ನೀರ್ ಕುಡ್ದೆ. ಆ ಅರ್ಜು ಆ ಬಾಯಾರಿಕೆಯಿಂದ ನೀರ್ ಕುಡಿತೀರಲ್ಲ, ಅದು ನಿಮ್ಮ ದೇಹಕ್ಕೆ ಸೇರುತ್ತೆ. ಅದು ಬಾಡಿ ಫ್ಲೂಯಿಡ್ಸ್ ಆಗಿ ಕನ್ವರ್ಟ್ ಆಗುತ್ತಲ್ವಾ, ಆ ನೀರಿನ ಅಂಶ ನಿಮ್ ದೇಹದಲ್ಲಿ ಇರ್ಬೇಕು ಪ್ರೋಟೀನ್ ಜೀರ್ಣ ಆಗ್ಬೇಕಂದ್ರೆ. ಪ್ರೋಟೀನ್ ಜೀರ್ಣ ಆಗಿಲ್ಲ ಅಂದ್ರೆ ಕಿಡ್ನಿ ಲೋಡ್. ಡಾಕ್ಟರ್ ಹೇಳ್ತಾರೆ ಕಿಡ್ನಿ ಸ್ಟೋನ್ ಆಗ್ಬಾರ್ದು, ಪ್ರೋಟೀನ್ ಅಲ್ಲಿ ಯೂರಿಯಾ ಹೋಗ್ಬಾರ್ದು, ಯೂರಿನ್ ಅಲ್ಲಿ ನೊರೆ ಬರಬಾರ್ದು ಅಂದ್ರೆ ನೀರ್ ಚೆನ್ನಾಗಿ ಕುಡೀರಿ ಅಂತ ಅಲ್ವಾ. ನೀರಿನ ಅಂಶ ಅಂದ್ರೆ ಬಾಡಿ ಡಿಹೈಡ್ರೇಟ್ ಆದಷ್ಟು ಕ್ಲೌಡಿ ಯೂರಿನೇಷನ್ ಆಗುತ್ತೆ. ನನ್ ಕ್ವಶನ್, ನೀವು ದಿನ ನೀರ್ ಕುಡಿತಿದ್ರಲ್ಲ, ಎತ್ತಾಗೋಯ್ತು ಮತ್ತೆ ಎಲ್ಲಿಗೋಯ್ತು ನೀರು? ನೀರ್ ಕುಡ್ದಿದ್ರ ಸುಸ್ಸು ಮಾಡಿದ್ರ ದೇಹಕ್ ದಕ್ಕಿಲ್ಲ. ನಾವೆಲ್ಲ ಏನ್ ಅನ್ಕೊಂಡ್ಬಿಟ್ಟಿದೀವಿ ಅಂದ್ರೆ ನೀರ್ ಕುಡಿದ್ರೆ ನನಗ್ ನೀರ್ ಸಿಗ್ಬಿಡ್ತದೆ ದೇಹಕ್ಕೆ ಅಂತ. ಇಲ್ಲ, ಅಷ್ಟು ಸುಲಭವಾಗಿ ದೇಹಕ್ಕೆ ಫ್ಲೂಯಿಡ್ ಸಿಗೋದಾಗಿದ್ರೆ ಇವತ್ತು ಪ್ರಪಂಚದಲ್ಲಿ ಕಿಡ್ನಿ ಪೇಷಂಟ್ಗಳೇ ಇರ್ತಿದ್ದಿಲ್ಲ, ಡಯಾಲಿಸಿಸ್ ಮಿಷನ್ನೇ ಇರ್ತಿದ್ದಿಲ್ಲ, ಎಲ್ಲಾ ಡಯಾಲಿಸಿಸ್ ಸೆಂಟರ್ ಫುಲ್ ಆಗಿರ್ತಿದ್ದಿಲ್ಲ. ನೀವು ಕುಡ್ದಿರೋ ನೀರು ನಿಮ್ಮ ದೇಹ ಸೇರ್ಬೇಕು ಅಂತಂದ್ರೆ ಏನಾಗಿರ್ಬೇಕು? ಅದು ನಿಮ್ಮ ಡೈಜೆಷನ್. ನಾವ್ ಅನ್ಕೊಂಡಿದ್ವಿ ಆಹಾರ ಮಾತ್ರ ಜೀರ್ಣ ಆಗ್ಬೇಕು ನಮ್ ದೇಹದಲ್ಲೇ, ನೀರು ಜೀರ್ಣ ಆಗ್ಬೇಕು. ಬಾಯಾರಿಕೆ ಇಲ್ದೆ ಕುಡ್ದಿರೋ ನೀರು ನಿಮ್ ದೇಹ ಸೇರಲ್ಲ. ನಿಮ್ಗೆ ಬಾಯಾರಿಕೆ ಆಗ್ಬೇಕಂದ್ರೆ ಬಿಸಿಲು ನೋಡ್ಬೇಕು, ಫಿಸಿಕಲ್ ಆಕ್ಟಿವಿಟಿ ಮಾಡ್ಬೇಕು. ತುಂಬಾ ಜನ ಮನೆ ಪೇಷಂಟ್ ನಮ್ ಕ್ಲಿನಿಕಲ್ ನೋಡಿದೆ, ಒಂದ್ ಬಾಟ್ಲಿ ತಂದಿದ್ದಾರೆ, ಅದಕ್ಕೊಂದು ಅಲಾರಾಮ್ ಇರುತ್ತೆ, ಎವರಿ 45 ಮಿನಿಟ್ಸ್ಗೆ ಅದು ಅಲಾರಾಮ್ ಆತತ್ತೆ, ವಾಚ್ ನಲ್ಲಿ ರಿಮೈಂಡರ್ ಬರ್ತತೆ, ನೀರ್ ಕುಡೀರಿ ನೀವು ಅಂತ. ನಿಮ್ ದೇಹ ಮಿಷನ್ ಅಲ್ಲ, ಆಯಿಲ್ ಖಾಲಿ ಆಗೈತೆ ಆಗ್ಬೇಕು, ಪೆಟ್ರೋಲ್ ಖಾಲಿ ಆಗೈತೆ ಆಗ್ಬೇಕು, ವರ್ಕ್ ಆಗಲ್ಲ. ನೀವು ಜೀವ ಇರ್ತಕ್ಕಂಥ ಬಾಡಿ ಕಂಪ್ಲೀಟ್ಲಿ ಡೈನಾಮಿಕ್. ಒಂದ್ 3 ಕಿಲೋಮೀಟರ್ ವಾಕ್ ಮಾಡಿ, 5-6 ಕಿಲೋಮೀಟರ್ ಬಾಯಾರಿಕೆ ಬರ್ತತೆ. ಟಿವಿ ಮುಂದೆ ಮೊಬೈಲ್ ಮುಂದೆ ಕೂತ್ಕೊಳ್ಳಿ, ಕಂಪ್ಯೂಟರ್ ಮುಂದೆ ಕೂತ್ಕೊಳ್ಳಿ, ಬಾಯಾರಿಕೆ ಆಗಲ್ಲ. ದೇಹ ದೇವರು ನಮ್ಗೆ ಅದ್ಭುತವಾದ ಸೆನ್ಸೇಷನ್ ಕೊಟ್ಟಿದ್ದಾನೆ, ಬಾಯಾರಿಕೆ ಮತ್ತು ಹಸಿವು. ನೀವು ಡಾಕ್ಟರ್ನ ಫಾಲೋ ಮಾಡಕ್ ಇಚ್ಛೆ ಇಲ್ಲ ಅಂದ್ರೆ ನಿಮ್ಮ ಹೊಟ್ಟೆ ಮತ್ತು ನಿಮ್ಮ ದೇಹನ ಫಾಲೋ ಮಾಡ್ಬೇಕು. ಯಾವಾಗ ಬಾಯಾರಿಕೆ ಆಗುತ್ತೆ ನೀರ್ ಕುಡಿ, ಯಾವಾಗ ಹಸಿವಾಗುತ್ತೆ ಊಟ ಕೊಡಿ. ಟೈಮ್ ಟು ಟೈಮ್ ಕುಡಿತೀರಾ, ಟೈಮ್ ಟು ಟೈಮ್ ತಿಂತೀರಾ ಅಂದ್ರೆ ಫ್ಯೂಚರ್ ಪೇಷಂಟ್ ನೀವೇ. ನನ್ಗೆ ಹಸಿವಿಲ್ಲ, ಜಠರಾಗ್ನಿ ದಗ ದಗ ಅಂತ ಉರಿತಾ ಇಲ್ಲ, ಟೈಮ್ ಆಗಿದೆ ಅಂತ ತಿಂತೀನಿ, ಏನಾಗುತ್ತೆ? ಅದು ಜೀರ್ಣ ಆಗಲ್ಲ. ಸೊ ಹಾಗಾಗಿ ನೋಡಿ, ಒಂದು ಗಿಡ ಯಾವಾಗ ನೀರಿನ ಅಂಶ ಬೇರೆಯಲ್ಲಿ ನೀರಿನ ಅಂಶ ಕಮ್ಮಿ ಆಗುತ್ತೋ ಎಲೆ ಬಾಡ್ತವೆ. ನಾವೇನ್ ಮಾಡ್ತೀವಿ, ಎಲೆ ಎಲೆ ಎಲ್ಲ ಮುದ್ರೋಗ್ಬಿಟ್ಟವ್ ನೀರಿಡಲೆ ಅಂತಾರೆ. ನೀರಿಟ್ಟಾಗ ಏನಾಗುತ್ತೆ, ಮತ್ತೆ ಎಲೆಗಳಿಗೆ ಕಳೆ ಬರುತ್ತೆ ಅಲ್ವಾ? ಒಂದ್ ಕೆಲ್ಸ ಮಾಡಿ, ಇವತ್ತು ನಾಳೆ ನೀರಿಟ್ಟಿರ್ತಾರೆ ಹೊಲಕ್ಕೆ, 3 ದಿನ ಬಿಟ್ಟು ಮತ್ತೆ ನೀರಿಡಿ, 3 ದಿನ ಬಿಟ್ಟು ಮತ್ತೆ ನೀರಿಡಿ, ಏನಾಗುತ್ತೆ? ಎಲೆಗಳು ಏನಾಗ್ತವೆ, ಆ ಹಸಿರು ಬಣ್ಣಕ್ಕಿರೋ ಎಲೆಗಳು ಎಲ್ಲೋ ಬಣ್ಣಕ್ಕೆ ಟರ್ನ್ ಆಗ್ತವೆ, ಹೌದಲ್ವಾ? ನೀರ್ ಹೆಚ್ಚಾದ್ರೆ ಆಗುತ್ತಲ್ವಾ? ಮಳೆ ಹೆಚ್ಚಾದ್ರೆ, ನೀರ್ ಹೆಚ್ಚಾದ್ರೆ. ಯಾವುದೇ ಒಂದು ಬಣ್ಣ, ಹಣ್ಣಾಗಿರ್ಬೋದು, ಎಲೆ ಆಗಿರ್ಬೋದು, ಮನುಷ್ಯ ಆಗಿರ್ಬೋದು, ಎಲ್ಲೋ ಕಲರ್ ಅಂದ್ರೆ ಅರ್ಥ ಏನು? ಭೂಮಿಗೆ ವಾಪಸ್ ಹೋಗ್ತಿದ್ರ ಅಂತ, ಟಿಕೆಟ್ ತಗತಿದ್ರ ಅಂತ. ಅಂದ್ರೆ ಒಂದು ಚಿಕ್ಕ ಸಸ್ಯಕ್ಕೆ, ಒಂದು ಗಿಡಕ್ಕೆ ನೀರ್ ಹೆಚ್ಚಾದ್ರೇನೆ ಅದು ಸಾಯುತ್ತೆ. ನೀವೊಂದು ಜೀವ ತಾನೆ, ನೀವೊಂದು ಜೀವ ತಾನೆ, ನಿಮ್ಗೂ ನೀರ್ ಹೆಚ್ಚಾದ್ರೆ ಅದೇ ಪರಿಸ್ಥಿತಿ ತಾನೆ ಬರೋದು. ಯಾಕಂದ್ರೆ ನೀವು ಒಂದು ಪ್ರಕೃತಿ ಒಂದ್ ಭಾಗ. ಗಿಡ, ಮರ, ಬಳ್ಳಿ, ಪಶು, ಪಕ್ಷಿ, ಪ್ರಾಣಿ ಇದಾವೋ ಅದ್ರಂಗೆ ನೀನು. ನಿನಗೆ ಅನಿಸ್ತಿರ್ಬೋದು ನಾನ್ ಗ್ರೇಟ್ ಅಂತ. You are not great, you are part of nature, ಪ್ರಕೃತಿಯ ಒಂದು ಭಾಗ. ಪುಷ್ಪ ಅವ್ರು ಕೇಳಿರೋ ಕ್ವಶನ್ಗೆ, ನಿಮ್ಮಲ್ಲಿ ಯೂರಿನಲ್ಲಿ ಪ್ರೋಟೀನ್ ಹೋಗ್ತಾ ಇದೆ, ಯೂರಿನ್ ಇನ್ಫೆಕ್ಷನ್ಸ್ ಆಗ್ತಾ ಇದೆ, ಇಂಡೈಜೆಷನ್ ಆಗ್ತಾ ಇದೆ, ತಿಂದಿರೋ ಪ್ರೋಟೀನ್ ಸರಿಯಾಗಿ ಜೀರ್ಣ ಆಗ್ತಿಲ್ಲ ಅಂದ್ರೆ ಅದ್ರ ಅರ್ಥ ಪ್ರೋಟೀನ್ ಜೀರ್ಣ ಆಗ್ಬೇಕಂದ್ರೆ ನೀರ್ ಬೇಕು. Body fluids are very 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 important. Body fluids ಪುಕ್ಸಟ್ಟೆ ಸಿಗಲ್ಲ, ನೀವು ಅದನ್ನ ಗಳಿಸ್ಬೇಕು. ಗಳಿಸೋದಂದ್ರೆ ನಿಮ್ಮ ದೇಹದ ಆಕ್ಟಿವಿಟಿಯಲ್ಲಿ ಇನ್ವಾಲ್ವ್ ಮಾಡಿ ಬಿಸಿಲನ್ನ ತೋರಿಸ್ಬೇಕು, ದಾವರ ಆಗ್ಬೇಕು, ಬಾಯಾರಿಕೆ ಆಗ್ಬೇಕು, ಹಸುವಾಗ್ಬೇಕು, ಅವಾಗ ತಿನ್ಬೇಕು, ಅವಾಗ ಕುಡಿಬೇಕು. ಇಲ್ಲ ಅಂತಂದ್ರೆ ಉಳಿದಿದ್ದ ಎಲ್ಲಾ ಮೆಡಿಸಿನ್ಸು, ಎಲ್ಲಾ ಕಲರ್ಸು, ಎಲ್ಲಾ ಪ್ರೆಷರು, ಆಯುರ್ವೇದ ಎಲ್ಲ ಝೀರೋ. ಆರೋಗ್ಯನ ನೀವು ಪ್ರಕೃತಿ, ಒಂದು ಗಿಡ, ಮರ, ಬಳ್ಳಿ ನೋಡಿ ಕಲಿಬೇಕು ನೀವು. ಪ್ರಾಣಿಗಳಿಗೆ ಅದ್ಭುತವಾದ ಅನುಭವ ಇರ್ತವೆ. ಹಸುನ್ ಮೇಯ್ಸ್ಕೊಂಡ್ ಬರ್ತೀವಿ, ಮೇಯ್ಸ್ಕೊಂಡ್ ಬಂದಾದ್ಮೇಲೆ ಅದ್ರ ಮುಂದೆ ಏನನ್ನ ಹಾಕು, ತಿನ್ನಕಲ್ಲ ಅದು. ಹಿಂಡಿ ಬೂಸ ಏನನ್ನ ಇಡು, ತಿನ್ನೋದಿಲ್ಲ. ನೆಕ್ಸ್ಟ್ ಹಸುವು ಆದ್ಮೇಲೆ ಬಾಯಿ ಆಗ್ತದೆ ಅದು. ಆ ಕಾಮನ್ ಸೆನ್ಸ್ ನಮ್ಗಿಲ್ಲ. 2 ಗಂಟೆ ಆಯ್ತು ಮಧ್ಯಾಹ್ನ ಊಟ ಮಾಡೋಣ, 8 ಗಂಟೆ ಆಯ್ತು ರಾತ್ರಿ ಊಟ ಮಾಡೋಣ. ಒಂದ್ ದಿವಸ ಹಸುವಾಗಿಲ್ಲ ಅಂದ್ರೆ ಊಟ ಬಿಟ್ರೆ ಏನಾರು ಸಾಮ್ರಾಜ್ಯ ಕಳೆದೋಗುತ್ತಾ? ಇಲ್ಲ ತಾನೆ. ಏನಾರು ಕಳ್ಕೊತೀರಾ? ಇಲ್ಲ. ಗಳಿಸ್ಕೋತೀರಾ, ಆರೋಗ್ಯ ಗಳಿಸ್ಕೋತೀರಾ.